ಗ್ಯಾಂಗ್, ಇನ್ನೊಂದು ನಾನು ನೋಟಿಸ್ ಮಾಡಿರೋ ವಿಷಯ ಏನಂದರೆ, ಪ್ರತಿ ವರ್ಷ 2-3 ಬಾರಿ ವೈರಲ್ ಫೀವರ್ ಸರ್ಕ್ಯುಲೇಟ್ ಆಗುತ್ತೆ. ಒಮ್ಮೆ ಬಂದರೆ ಊರಿನಲ್ಲಿ ಕೆಲವರನ್ನು ಬಿಟ್ಟು ಇಡೀ ಊರಿಗೆ ನೆಗಡಿ, ಕೆಮ್ಮು, ಶೀತ, ಜ್ವರ ಈ ಥರ ಇರುತ್ತೆ. ಎಲ್ಲರೂ ಡಾಕ್ಟರ್ ಹತ್ರ ಹೋಗಿ ಟ್ಯಾಬ್ಲೆಟ್ಸ್ ತೊಗೊಂಡು ಬರ್ತಾರೆ. ನಿಮ್ಮ ಊರಿನ ಡಾಕ್ಟರ್ ಕ್ಲಿನಿಕ್ಕಲ್ಲಿ ಫುಲ್ ರಶ್ ಇರುತ್ತೆ. ಎಲ್ಲರದು ಒಂದೇ ಸಿಚುವೇಶನ್. ಎಲ್ಲರಿಗೂ ಜ್ವರ ಅಥವಾ ಹುಷಾರು ಇರೋದಿಲ್ಲ. ಆಮೇಲೆ ಟ್ಯಾಬ್ಲೆಟ್ಸ್, ಇಂಜೆಕ್ಷನ್ ಎಲ್ಲ ತೊಗೊಂಡು ಬಂದ ನಂತರ ಒಂದೆರಡು ದಿನದಲ್ಲಿ ಎಲ್ಲ ನಾರ್ಮಲ್ ಆಗಿಬಿಡುತ್ತೆ. ಮತ್ತೆ ಮುಂದೆ ಕೆಲವು ಟೈಮ್ವರೆಗೆ ಅಂಥದ್ದೇನು ಸಿಕ್ನೆಸ್ ಬರೋದೇ ಇಲ್ಲ. ನಾನು ಎಲ್ಲವೂ ಅಂತ ಹೇಳ್ತಾ ಇಲ್ಲ. ಕೆಲವು ರೋಗಗಳನ್ನು, ಕೆಲವು ವೈರಸ್ಗಳನ್ನು ಬೇಕಂತಲೇ ಕ್ರಿಯೇಟ್ ಮಾಡಿರ್ಬಹುದಾ? ಫಸ್ಟ್ ನಿಮಗೆ ರೋಗ ಕೊಟ್ಟು ನಂತರ ನಿಮಗೆ ಮೆಡಿಸಿನ್ ಕೊಟ್ಟು ನಿಮ್ಮಿಂದ ಹಣ ಮಾಡ್ಕೊಳ್ತಿರಬಹುದಾ? ಕರೋನಾ ಬಂದಾಗ ಬೇರೆ ಎಲ್ಲ ದೇಶಗಳು ಚೀನಾದ ಮೇಲೆ ಬೆರಳಿಟ್ಟು ತೋರಿಸಿದ್ರು, ಈ ವೈರಸ್ಸನ್ನು ಚೀನಾದ ಲ್ಯಾಬಲ್ಲಿ ಕ್ರಿಯೇಟ್ ಮಾಡಿರೋದು ಅಂತ. ಈ ಚೀನಾ ದೇಶನೇ ಈ ಒಂದು ವೈರಸ್ಸನ್ನು ಕ್ರಿಯೇಟ್ ಮಾಡಿದರೆ US, Russia, ಉಳಿದ ಬೇರೆ ಎಲ್ಲ ದೇಶಗಳು ಏನೆಲ್ಲ ಮಾಡಿರ್ಬೋದು ಒಮ್ಮೆ ಯೋಚನೆ ಮಾಡಿ. ಬಯೋವೆಪನ್ ಅನ್ನೋ ಒಂದು ಇಡೀ ಕಾನ್ಸೆಪ್ಟೇ ಇದೆ. ಇದ್ರ ಬಗ್ಗೆ ಬೇಕಿದ್ರೆ ನೀವು ಒಂದ್ಸಲ ರಿಸರ್ಚ್ ಮಾಡಿ.